ಸ್ಥಳೀಯ ಇಲ್ಲಿಯ ಕಾಂಗ್ರೆಸ್ ಸರ್ಕಾರ ತನ್ನ ಐದು ಗ್ಯಾರಂಟಿಗಳನ್ನು ಇಂಪ್ಲಿಮೆಂಟ್ ಮಾಡಿದೆ. ಸೊ ಅವ್ರ ಪ್ರಕಾರ ಅದು ಯಶಸ್ವಿ ಕೂಡ ಆಗಿದೆ, ಎಲ್ಲ ಜನರು ಕೂಡ ತಲುಪ್ತಾ ಇದೆ. ಸೊ ಬಿ ಜೆ ಪಿ ಹತ್ರ ಯಾವುದೇ ವಿಷಯಗಳಿಲ್ಲ ರಾಜ್ಯ ಸರ್ಕಾರದ ವಿರುದ್ಧ ಒಂದು ಕ್ಯಾಂಪೇನ್ ಮಾಡಲಿಕ್ಕೋ, ಅದ್ರ ವಿರುದ್ಧ ಹೋರಾಟ ಮಾಡಲಿಕ್ಕೋ. ಆ ಕಾರಣಕ್ಕೆ ಕೋಮು ಭಾವನೆಗಳನ್ನು ಕೆಡಿಸುವಂತಹ ವಿಷಯಗಳನ್ನು ಬಿ ಜೆ ಪಿ ಎತ್ತಾ ಇದೆ ಅಂಥೇಳಿ ಕಾಂಗ್ರೆಸ್ ಅವರು ಆರೋಪ ಮಾಡ್ತಾ ಇದ್ದಾರೆ.
ನೋಡಿ, ಕಾಂಗ್ರೆಸ್ನವರು ತಮಗೆ ಸಾಧ್ಯವಾದಷ್ಟು ಇದನ್ನ ಈ ಚುನಾವಣೆಯನ್ನ ಲೋಕಲೈಸ್ ಅಂದರೆ ಪ್ರಾದೇಶಿಕವಾಗಿ ಮಾಡೋ ಪ್ರಯತ್ನದಲ್ಲಿದ್ದಾರೆ. ಆದರೆ ಇದು ಚುನಾವಣೆ ಪ್ರಾದೇಶಿಕ ಚುನಾವಣೆ ಅಲ್ಲ, ಇದು ರಾಷ್ಟ್ರೀಯ ಚುನಾವಣೆ. ಇದು ಇಡೀ ದೇಶ ಭಾಗವಹಿಸುವಂತಹ ಚುನಾವಣೆ ಮತ್ತು ಇಡೀ ದೇಶ ತಮ್ಮ ಮುಂದಿನ ನಾಯಕತ್ವ ಹೇಗಿರಬೇಕು ಅಂತ ನಿರ್ಧಾರ ಮಾಡುವಂತಹ ಸಮಯ ಇದು. ಕಾಂಗ್ರೆಸ್ ಅದನ್ನು ಹೆಚ್ಚು ಹೆಚ್ಚು ಲೋಕಲೈಸ್ ಮಾಡ್ತಾ ಇದ್ದಾರೆ. ಅದು ಯಾಕೆ ಅಂದರೆ ಕಾರಣ ಇಷ್ಟೇ, ಅವ್ರಿಗೆ ಸಮರ್ಥವಾದ ನಾಯಕತ್ವ, ಮೋದಿ ಅವ್ರ ಎದುರಿಗೆ ನಿಲ್ಲಿಸುವಂತಹ ನಾಯಕತ್ವವೂ ಇಲ್ಲ. ಮತ್ತು ಅವರ ಮೈತ್ರಿಕೂಟವನ್ನು ತೆಗೆದುಕೊಂಡ್ರೆ ಅದು ಒಂದು ಅವರೊಳಗೆ ಬೇರೆ ಬೇರೆ ಭಿನ್ನಾಭಿಪ್ರಾಯಗಳು ಬಂದು, ಈಗ ಬೆಂಗಾಲಲ್ಲಿ ತಗೊಂಡ್ರೆ ಟಿ ಎಮ್ ಸಿಗೂ ಕಾಂಗ್ರೆಸ್ಗೂ ಗಲಾಟೆ, ಇದರಲ್ಲಿ ತಮಿಳ್ನಾಡಲ್ಲಿ ಡಿ ಎಂ ಕೆ ಕಾಂಗ್ರೆಸ್ಗೆ ಸೀಟ್ ಕೊಡಲ್ಲ ಅಂತಾರೆ. ಹಾಗೆ ಬೇರೆ ಬೇರೆ ಕಡೆ ಅವ್ರಿಗೆ ದೆಹಲಿಯಲ್ಲಿ ಆಮ್ ಆದ್ಮಿ ಪಾರ್ಟಿ ಮತ್ತು ಕಾಂಗ್ರೆಸ್ಸು, ಪಂಜಾಬ್ದಲ್ಲಿ ಆಮ್ ಆದ್ಮಿ ಪಾರ್ಟಿ ಮತ್ತು ಕಾಂಗ್ ಯು ಪಿಯಲ್ಲಿ ಸಮಾಜವಾದಿ ಕಾಂಗ್, ಹೀಗೆ ಅವರವರಲ್ಲಿ ಒಡಕುಗಳಿವೆ, ಬಿರುಕುಗಳಿವೆ.
ಕೆ ಜಿ ಜಿ ಯು ಪಿಯಲ್ಲಿ ಸಮಾಜವಾದಿ,
ಈಗ ನೋಡಿ, ಬಿಹಾರದಲ್ಲಿ ನಿತೀಶ್ ಕುಮಾರ್ ಮತ್ತು ಲಾಲು ಯಾದವ್ ಸಿಟ್ಟು ಮಾಡ್ಕೊಂಡ್ರು ಕಳೆದ ಸಮಿತಿ ಸಭೆಯಲ್ಲಿ ಅಂತ ಹೇಳ್ತಾರೆ. ಹೀಗೆ ಅವರಲ್ಲೇ ತುಂಬ ಒಡಕುಗಳಿದೆ ಅವ್ರ ಸೋ ಕಾಲ್ಡ್ ಅಲಯನ್ಸಲ್ಲಿ. ಅದನ್ನ ಒಂದು ರೀತಿ ಡೈವರ್ಟ್ ಮಾಡೋಕ್ಕೆ ಮತ್ತು ಜನರ ಆಕರ್ಷಣೆಯನ್ನು ಬೇರೆ ಕಡೆ ಸೆಳೆಯೋಕೆ ಮಾಡ್ತಾ ಇರುವಂತಹ ಪ್ರಯತ್ನ. ಹಾಗಾಗಿ ಈ ಪ್ರಯತ್ನ ಫಲಿಸೋದಿಲ್ಲ. ಇವರು ಐದು ಗ್ಯಾರಂಟಿಗಳ ಎದುರಿಗೆ ಅದರಲ್ಲಿ ಯಾವುದು ಸಮರ್ಥವಾಗಿ ಅವ್ರು ಕೊಟ್ಟು ಇಲ್ಲ ಅಂತ ಹೇಳ್ಬೇಕು ನಾನು. ಈಗ ಎರಡು ಸಾವಿರ ರೂಪಾಯಿ ಕೆಲವು ಕಡೆ ಬರುತ್ತೆ, ಕೆಲವು ಕಡೆ ಬರಲ್ಲ. ಈ ವಿದ್ಯುತ್ ಶಕ್ತಿ ಇದು ಈಗ ಡೊಮೆಸ್ಟಿಕ್ ಆಗಿ ಅಂದರೆ ಮನೆಯಲ್ಲಿ ವಿದ್ಯುತ್ ಶಕ್ತಿ ಕೆಲವ್ರಿಗೆ ಫ್ರೀ ಆಗಿರುತ್ತೆ, ಆದರೆ ಅವ್ರು ಕೆಲಸ ಮಾಡೋ ಜಾಗದಲ್ಲಿ ಅದಕ್ಕಿಂತ ದುಪ್ಪಟ್ಟು ಹಣ ಕಟ್ಟು ಪಾವತಿಸುವಂತಹ ಬಿಲ್ ಬರ್ತಾ ಇದೆ. ಹಾಗೆ ಒಂದೊಂದು ಗ್ಯಾರಂಟಿ ಒಂದೊಂದು ಸಮಸ್ಯೆ ಇದೆ. ಅದನ್ನ ಪಕ್ಕಕ್ಕಿಟ್ಟು ನೋಡೋದಾಗಿದ್ರು ನೀವು ಹೇಳಿದ್ದು ನಾವು ಕೋಮು ಭಾವನೆಗಳನ್ನ ನಾವು ಕೆದಕ್ತೀವಿ ಅಂತ. ಈಗ ಶ್ರೀಕಾಂತ್ ಪೂಜಾರಿನ ಜೈಲಿಗೆ ಹಾಕಿದ್ ಯಾರು?
ಲಾಂಗ್ ಪೆಂಡಿಂಗ್, ಅದು ಸಹಜ ಕಾನೂನು ಪ್ರಕ್ರಿಯೆ ಅಂತ ಹೇಳ್ತಾ ಇರೋದು ಸರ್ಕಾರ.
ಅದು ಮೂವತ್ಮೂರು ವರ್ಷ ಆದ್ಮೇಲೆ. ಸಹಜ ಕಾನೂನು ಪ್ರಕ್ರಿಯೆ ಇಷ್ಟು ವರ್ಷಗಳ ನಂತರ ಸಹಜ ಕಾನೂನು ಪ್ರಕ್ರಿಯೆ ಆಗಿರೋಕ್ ಸಾಧ್ಯ ಇಲ್ಲ.
ಕೋ ಇನ್ಸಿಡೆನ್ಸ್ ಕಾಕತಾಳಿ ಆಗಿರ್ಬೋದು.
ಕಾಕತಾಳೀಯನೂ ಅಲ್ಲ, ಇದು ನಿದ್ ಉದ್ದೇಶಪೂರ್ವಕವಾಗೇ ಮಾಡಿರೋದು. ಇಡೀ ದೇಶ, ಇಡೀ ವಿಶ್ವ ರಾಮ ಮಂದಿರವನ್ನ ನಿರ್ಮ ರಾಮ ಮಣಿ ಮಂದಿರದ ನಿರ್ಮಾಣವನ್ನ ಕೊಂಡಾಡ್ತಾ ಇರುವಾಗ, ಇಡೀ ವಿಶ್ವದ ಹಿಂದೂಗಳು ರಾಮ ಮಂದಿರವನ್ನ ನೋಡಬೇಕು ಅಂತ ಬರ್ತಾ ಇರುವ ಸಂದರ್ಭದಲ್ಲಿ ಅದೊಂದು ಚೂರು ಹೇಗಾದ್ರೂ ಒಂದ್ ನಾಲ್ಕು ಜನದ ಸಂತೋಷಕ್ಕಾದ್ರೂ ನೀರು ಎರಚಬೇಕಲ್ಲ, ಆ ಕೆಲಸ ಅಷ್ಟೇ.
ಅಂದರೆ ಕಾಂಗ್ರೆಸ್ಸು ಇನ್ನೂ ಕೂಡ ಅಲ್ಪಸಂಖ್ಯಾತ ತುಷ್ಟೀಕರಣ ರಾಜಕಾರಣ ಮಾಡ್ತಾ ಇದೆ.
ಹಂಡ್ರೆಡ್ ಪರ್ಸೆಂಟು ಅದಿಲ್ಲದೆ ಇದ್ದರೆ ಶ್ರೀಕಾಂತ್ ಪೂಜಾರಿ ಅವ್ರನ್ನ ಈ ಸಮಯದಲ್ಲಿ ಅವ್ರನ್ನ ಬಂಧನ ಮಾಡುವಂಥ ಅಗತ್ಯ ಏನಿತ್ತು? ಇಷ್ಟು ವರ್ಷಗಳು ಅವರು ಕಾಂಗ್ರೆಸ್ನವ್ರು ಹೇಳೋದೇನೋ ಅವ್ರು ಅಬ್ಸ್ಕಾಂಡ್ ಆಗಿದ್ರು, ಅವ್ರ ಕೈಗೆ ಸಿಗ್ಲಿಲ್ಲ ಅಂತ. ಅವ್ರು ಇಲ್ವಲ್ಲ, ನಾನು ಆಟೋ ಓಡಿಸ್ಕೊಂಡು ಇಲ್ಲೇ ಇದ್ನಲ್ಲ ಹುಬ್ಳಿಲಿ ಅಂತಾರೆ. ಅಂದರೆ ಈ ಸಮಯ ನೋಡಿ ಮಾಡುವಂಥದ್ದು ಇದೆಯಲ್ಲ, ಈ ಹಿಂದೆನೂ ಅವ್ರು ಮಾಡಿದ್ದಾರೆ. ಎರಡು ಸಾವಿರದ ಹದಿನೈದರಲ್ಲಿ ಸಾವಿರದ ಆರುನೂರು ಜನ P F I, S D P I ಈ ಥರದ ಕಾರ್ಯಕರ್ತರ ಮೇಲೆ ಅವರು ಇದ್ದಂತಹ ಎಲ್ಲ ಪ್ರಕರಣಗಳನ್ನ ವಾಪಸ್ ತೆಗೆದುಕೋತಾರೆ ಎರಡ್ ಸಾವಿರದ ಹದಿನೈದರಲ್ಲಿ.
ಕೇಸ್ಗಳನ್ನು
ಯಾಕೆ ಹಾಗೆ ಮಾಡಿದ್ರು? ಎಲ್ಲ ರೈಟಿಂಗ್ ಕೇಸೆ, ಯಾಕೆ ಹಾಗೆ ಮಾಡಿದ್ರು? ಆದರೆ ಹಿಂದೂಗಳಿಗೊಂದು ನ್ಯಾಯ, ಬೇರೆಯವ್ರಿಗೊಂದು ನ್ಯಾಯ ಅಂತನ ಹೇಗೆ? ಕಾಂಗ್ರೆಸ್ನವರು ಈ ತುಷ್ಟೀಕರಣದ ರಾಜಕೀಯವನ್ನ ಎಲ್ಲಿವರೆಗೂ ಮಾಡ್ತಾರೋ ಅಲ್ಲಿವರೆಗೆ ಈ ದೇಶದಲ್ಲಿ ಈ ಕೋಮು ಭಾವನೆ ಅನ್ನೋದು ಸಹಜವಾಗಿ ಬೇರೆ ಬೇರೆ ಜನಾಂಗಗಳಲ್ಲಿ ಉಂಟಾಗತ್ತೆ.
ಅಂದರೆ ಕಾಂಗ್ರೆಸ್ ಸ್ಪಾರ್ಕ್, ನಿಮ್ಮ ಪ್ರಕಾರ ಕಾಂಗ್ರೆಸ್ ಸ್ಪಾರ್ಕ್ ಮಾಡ್ತಾ ಇದೆ ಅಂತ?
ಕಣ್ ಹಂಡ್ರೆಡ್ ಪರ್ಸೆಂಟ್ ಅವರೇ ಮಾಡ್ತಾ ಇರೋದು. ಈಗ ಏನು ಮಾಡೋದು ಗೊತ್ತಾಗ್ತಾ ಇಲ್ಲ ಅವ್ರಿಗೆ. ಮೋದಿಯವ್ರ ವಿರುದ್ಧ ಈ ಅಸಹನೆಯಲ್ಲಿ ಏನಾದರೂ ಮಾಡ್ಬೇಕಲ್ಲ ಅಂತ ಮಾಡ್ತಾ ಇರುವಂಥದ್ದು.
ಸ್ವತಃ ಮುಖ್ಯಮಂತ್ರಿಗಳು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಒಂದು ಕಾರ್ಯಕ್ರಮದಲ್ಲಿ, ಏನಂದರೆ ಹಿಜಾಬ್ ನಿಷೇಧ ಏನಿದೆ ಅದನ್ನು ವಾಪಸ್ ತೆಗೆದುಕೊಳ್ಳುವಂಥ ತೆಗೆದುಕೊಳ್ಳುವ ಬಗ್ಗೆ ನಾನು ಯೋಚನೆ ಮಾಡ್ತಾ ಇದ್ದೀವಿ, ಈ ಬಗ್ಗೆ ನಿರ್ಧಾರ ತಗೋತೀವಿ ಅಂತ ಹೇಳಿದರು. ಕೊನೆಗೆ ತುಂಬ ಪಕ್ಷದ ಒಳಗಡೆನೇ ಪ್ರತಿಭಟನೆ ವ್ಯಕ್ತ ಆದ ನಂತರ ಆ ಪ್ರಸ್ತಾಪನ ಕೈಬಿಟ್ಟಿದ್ದಾರೆ. ಇದು ಕೂಡ ಅಲ್ಪಸಂಖ್ಯಾತ ತುಷ್ಟೀಕರಣದ ಒಂದು ಭಾಗನ.
ಹೌದು ಹೌದು. ಈಗ ನೋಡಿ, ಒಟ್ಟು ಈ ಹಿಜಾಬ್ ವಿಷಯದಲ್ಲಿ ಒಂದು ಸಮವಸ್ತ್ರ ಇರುತ್ತೆ, ಆ ಸಮವಸ್ತ್ರವನ್ನ ಎಲ್ಲರೂ ಧರಿಸ್ಬೇಕು. ಇದ್ರಲ್ಲಿ ಸಮಾನತೆ ತಾನೇ ಇದೆ, ಇದರಲ್ಲಿ ಅಸಮಾನತೆ ಎಲ್ಲಿದೆ? ಅಸಮಾನತೆಯನ್ನ ಇವ್ರು ಕಲ್ಪಿಸ್ತಾ ಇದ್ದಾರ ಅಂತ ಅಸಮಾನತೆಯನ್ನ ಕಲ್ಪಿಸಿ ಆ ಒಂದು ಜನಾಂಗದ ಮನಸ್ಸಿನಲ್ಲಿ ಇಲ್ಲದ ಸಲ್ಲದನ್ನ ತುಂಬಿ ತಮ್ಮ ರಾಜಕೀಯ ಬೆಳೆಕಾಳನ್ನ ಬಯಸ್ಕೊಳ್ಳೋದಕ್ಕಾಗಿ ಸಿದ್ದರಾಮಯ್ಯನವರು ಮಾಡ್ತಾ ಇರುವಂತಹ ಕೆಲಸ ಅದು. ಅದು ನನಗನ್ಸುತ್ತೆ ಆ ಜನಾಂಗವೇ ಅದನ್ನ ಅರ್ಥಕೊಂಡ್ಬಿಡುತ್ತೆ. ಈಗ ಮೋದಿಯವರು ತಗೊಂಡ್ರೆ ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್, ಸಬ್ಕಾ ಪ್ರಯಾಸ್ ಅಂತಾರೆ. ಅಂದ್ರೆ ಎಲ್ಲರನ್ನೊಳಗೊಂಡ ಒಂದು ಸಮಾಜವಾಗಿರ್ಬೇಕು ಮತ್ತು ಎಲ್ಲರ ಏಳಿಗೆಗಾಗಿ ದುಡಿಯುವಂತಹ ಸಮಾಜ ನಮ್ಮದಾಗಿರ್ಬೇಕು. ಅದ್ರ ಜೊತೆಗೆ ಎಲ್ಲರೂ ಪರಿಶ್ರಮಿಸ್ಬೇಕು. ಒಬ್ರು ಮಾಡ್ತಾರೆ ಇನ್ನೊಬ್ರು ಮಾಡಲ್ಲ ಅಂತ ಆಗಬಾರ್ದು. ಹಾಗೆ ಸಮಾನತೆ ಅನ್ನೋದು ಇನ್ it's true sense ನನಗನ್ಸುತ್ತೆ ಈ ಹತ್ತು ವರ್ಷಗಳಲ್ಲಿ ಮೋದಿಯವರು ಮಾಡಿರುವಂತಹ ಬೇರೆ ಬೇರೆ ಕಾರ್ಯಕ್ರಮಗಳು ಹೇಗೆ ಎಲ್ಲ ಜನಾಂಗವನ್ನು ಸ್ಪರ್ಶಿಸಿದೆಯೋ ಅದು ಎಲ್ಲೋ ಒಂದು ಕಡೆ ಅದನ್ನ ಇವರು ಇಂಬ್ಯಾಲೆನ್ಸ್ ಮಾಡೋಕ್ಕೋ ಅಥವಾ ಅದರ ಅದರಲ್ಲಿರೋ ಸಮತೋಲನ ಕೆಡಿಸೋಕ್ಕೆ ಈ ಥರದ ಮಾತುಗಳನ್ನ ಸಿದ್ದರಾಮಯ್ಯನವರು ಆಡ್ತಾರೆ. ಇದು ಅವರ ಈ ಥರದ ಮಾತುಗಳು ಆಡಿದಷ್ಟು ಅವ್ರಿಗೆ ಹಿನ್ನಡೆ ಅಂತ ನನಗನ್ಸುತ್ತೆ.
ಸಿದ್ದರಾಮಯ್ಯ ಅವರು ಪದೇ ಪದೇ ಮೋದಿಯವರನ್ನು ನೇರವಾಗಿ ಟೀಕೆ ಮಾಡ್ತಾ ಇದ್ದಾರೆ. ಅವರದ್ದು ಒಂದು ಪ್ರಮುಖ ಆರೋಪ ಏನಂದರೆ, ರಾಜ್ಯಕ್ಕೆ ಪದೇ ಪದೇ ಕೇಂದ್ರದಿಂದ ಅನ್ಯಾಯ ಆಗ್ತಾ ಇದೆ, ನಮ್ಮ ಪಾಲಿನ ಜಿ ಎಸ್ ಟಿಯನ್ನು ಹೆಚ್ಚು ಜಿ ಎಸ್ ಟಿ ಹಣವನ್ನು ನಾವು ಕಟ್ತಾ ಇದ್ದೀವಿ ತೆರಿಗೆಯನ್ನು, ಸೊ ಆದರೆ ನಮ್ಮ ಪಾಲು ತುಂಬ ಕಮ್ಮಿ ಇದೆ, ಸೊ ನಮಗೆ ಪ್ರತಿ ಸಾರಿ ಅನ್ಯಾಯ ಮಾಡ್ತಾರೆ, ಪ್ರತಿ ಸಾರಿ ಮೋದಿಯವರನ್ನ ಟೀಕೆ ಮಾಡ್ತಾರೆ. ಈ ಬಗ್ಗೆ ಏನು ಹೇಳ್ತೀರಿ?
ನೋಡಿ, ಸಿದ್ದರಾಮಯ್ಯನವ್ರಿಗೆ ನಾನು ಹೇಳಿದ್ನಲ್ಲ ಪ್ರಾರಂಭದಲ್ಲೇ, ಹೇಗಾದರೂ ಮಾಡಿ ಈ ಚುನಾವಣೆಯನ್ನು ಲೋಕಲೈಸ್ ಮಾಡಬೇಕು ಅಂತ ಅವ್ರಿಗೆ. ಯಾಕೆ ಅಂದರೆ ಇದು ರಾಷ್ಟ್ರೀಯ ಚುನಾವಣೆ ಆಗ್ಬಿಟ್ರೆ ಅವ್ರಲ್ಲಿ ಅವ್ರ ಹತ್ರ ಸಮರ್ಥವಾದ ಅವ್ರ ವಿರೋಧ ನಾಯ ಮೋದಿ ವಿರುದ್ಧ ನಿಂತ್ಕೊಳ್ಳುವಂತಹ ನಾಯಕರು ಯಾರೂ ಇಲ್ಲ.
ಮೋದಿ ನಾಯಕತ್ವ
ಹಾಗಾಗಿ ಅದನ್ನು ಲೋಕಲೈಸ್ ಮಾಡುವ ಪ್ರಯತ್ನದಲ್ಲಿ ಮಾಡೋದ್ರಲ್ಲಿ ಈ ಸುಳ್ಳುಗಳನ್ನ ಹೇಳ್ತಾ ಹೋಗ್ತಾರೆ. ಒಂದಂತೂ ನಾನು ಹೇಳಬಲ್ಲೆ, ಸಿದ್ದರಾಮಯ್ಯನವರು ಈಗ ಕಳೆದ ಮೇ ತಿಂಗಳಿಂದ ಚ ಮುಖ್ಯಮಂತ್ರಿಗಳಾಗಿದ್ದಾರೆ. ಸೊ ಆಲ್ಮೋಸ್ಟ್ ಎಂಟು ಹತ್ತು ತಿಂಗಳಾಗಿವೆ. ಇದಕ್ಕೆ ಹಿಂದೆ ಐದು ವರ್ಷಗಳ ಕಾಲ ಅವರು ಮುಖ್ಯಮಂತ್ರಿ ಆಗಿದ್ದರು. ಆಗಲೂ ಎರಡು ಸಾವಿರದ ಹದಿನಾಲ್ಕರಿಂದ ಬಿ ಜೆ ಪಿ ಸರ್ಕಾರ ಇತ್ತು. ಅವರು ಒಂದೇ ಒಂದು G S T council meeting ಹೋಗಿದ್ದಾರೆ.
ಅವರು
ಹೋಗಿದಾರ? ಹೋಗಿಲ್ಲ ರೀ ಅವರು. ಎಲ್ಲ ಮುಖ್ಯಮಂತ್ರಿಗಳು ಹೋಗ್ ಹೋಗ್ಬೇಕಾಗಿರುವಂತಹ
ಅವರು ಕೃಷ್ಣ ಬೈರೇಗೌಡನ ಅವ್ರು ರಿಪ್ರೆಸೆಂಟೇಟಿವ್ ಆಗಿ ಇಟ್ಟಿದ್ರು.
ಅವ್ರು ಕೃಷ್ಣ ಬೈರೇಗೌಡ ಹತ್ರ ಚರ್ಚೆ ಮಾಡ್ಬೇಕಿದನ್ನ. ಯಾಕೆ ಯಾಕೆ ಇದನ್ನು ಹೇಳ್ತೀನಿ ಅಂದರೆ ತುಂಬ ಸುಲಭ ಈ ಥರದ ಆರೋಪಗಳನ್ನ ಮಾಡಿ ಸುಳ್ಳುಗಳನ್ನ ಹೇಳೋದು. ಅವರು ಸ್ವತಃ ತಾವು ಏನು ಪ್ರಯತ್ನವನ್ನ ಮಾಡಿದ್ದಾರೆ ಈ ರಾಜ್ಯಕ್ಕಾಗಿ ಅನ್ನೋದು ಮುಖ್ಯ ಆಗುತ್ತೆ.
ಅದ
ಯಾವಾಗಲೂ ಫೈನಾನ್ಸ್ ಬಜೆಟ್ ಅವರೇ ತಾನೇ ಮಂಡನೆ ಮಾಡೋದು.
ಅದಕ್ಕೆ ತಾನೇ ಈಗ ತಾನೇ ಅವರ ಎಕನಾಮಿಕಲ್ ಅಡ್ವೈಸರ್ ಆಗಿ ಹೊಸದಾಗಿ ನೇಮಕಗೊಂಡಂಥ ಬಸವರಾಜ ರಾಯರೆಡ್ಡಿ ಅವರು ಅವರೊಂದು ಹೇಳಿಕೆ ಕೊಡ್ತಾರೆ.
ಹ್ಮ್ ಹ್ಮ್
ಸೊ ನಮಗೆ ಇವಾಗ ಈ ಗ್ಯಾರಂಟಿ ಸ್ಕೀಮ್ಗಳಿಂದ ದೊಡ್ಡ ಆರ್ಥಿಕ ಹೊರೆ ಆಗ್ತಾ ಇದೆ, ಐವತ್ತೊಂಬತ್ತು ಸಾವಿರ ಕೋಟಿ ಹೊಂದಿಸೋದು ಸುಲಭ ಅಲ್ಲ, ಅದೊಂದು ದೊಡ್ಡ ಆರ್ಥಿಕ ಹೊರೆ ಆಗ್ತಾ ಇದೆ, ಇದ್ರ ಬಗ್ಗೆ ನಾವು ಗಂಭೀರವಾಗಿ ಚರ್ಚೆ ಮಾಡಬೇಕಾಗತ್ತೆ ಅನ್ನೋ ಮಾತನ್ನು ಹೇಳ್ತಾರೆ.
ಅವರವರೇ ಚರ್ಚೆ ಮಾಡಲಿ ಅಲ್ಲ. ರಾಜ್ಯದ ಸರ್ಕಾರ ಅವ್ರ ಕೈಲಿದೆ, ರಾಜ್ಯವನ್ನು ಹೇಗೆ ಮುಂದೆ ತೆಗೆದುಕೊಂಡು ಹೋಗ್ಬೇಕು ಅನ್ನೋದು ಅವ್ರ ಕೈಲಿದೆ. ಗ್ಯಾರಂಟಿ ಸ್ಕೀಮ್ ಕೊಡಿ ಅಂತ ಜನ ಏನು ಅವ್ರನ್ನ ಕೇಳಲಿಲ್ಲ, ಅವರಾಗವರೇ ಚುನಾವಣೆ ಗೆಲ್ಲೋದಕ್ಕಾಗಿ ಮಾಡಿರುವಂತಹ ಒಂದು ಪ್ರಾಮಿಸ್ ಅದು ಜನಗಳಿಗೆ. ಅವರೇ ಅದನ್ನು ಆ ಪ್ರಾಮಿಸ್ನ ಹೇಗೆ ಇಟ್ಕೊಳ್ಳೋದು ಅಥವಾ ಮುರಿಯೋದು ಅನ್ನೋದನ್ನು ಅವರೇ ಕೂತ್ಕೊಂಡು ಪರಿಶೀಲನೆ ಮಾಡ್ಕೋಬೇಕು. ಅವರವರಲ್ಲೇ ಈ ಚರ್ಚೆ ನಡಿಬೇಕು.
ಕಾಂಗ್ರೆಸ್ ಪಕ್ಷದಲ್ಲಿ ಮತ್ತೊಂದು ದೊಡ್ಡ ಆಂತರಿಕ ಒಂದು ಅಸಮಾಧಾನ ಎದ್ದಿದೆ. ಸೊ ಪರಮೇಶ್ವರ ಆಗಿರ್ಬೋದು, ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಜಮೀರ್ ಅಹ್ಮದ್ ಖಾನ್ ಆಗಿರ್ಬೋದು. ಸೊ ನಮಗೆ ಕಮ್ಯುನಿಟಿ ಆಧಾರಿತ ಅಂದರೆ ನಮಗೆ ಒಂದು ಉಪಮುಖ್ಯಮಂತ್ರಿ ಹುದ್ದೆ ಬೇಕು ಅಂತೇಳಿ ಒಂದು ಡಿಮಾಂಡ್ ಇಡ್ತಾ ಇದ್ದಾರೆ. ಸೊ ಆ ಬಗ್ಗೆ ಅವರಲ್ಲೂ ಒಂದು ಕೂಡ ಗೊಂದಲ ಇದೆ. ಇದು ಕೂಡ ಅವರು ಈ ಬಾರಿಯ ಚುನಾವಣೆ ದೃಷ್ಟಿಯಲ್ಲಿ ಈ ಒಂದು ಪ್ರಸ್ತಾಪನ ಮುಂದಿಟ್ಟಿದ್ದಾರೆ.
ನೋಡಿ, ಎಲ್ಲಿಯವರೆಗೆ ಒಂದು ಜನಾಂಗದ ಧ್ರುವೀಕರಣ, ಒಂದು ಜನಾಂಗದ ಓಲೈಕೆ ರಾಜಕಾರಣವನ್ನು ಮಾಡಬೇಕು ಅಂತ ಕಾಂಗ್ರೆಸ್ ಪಕ್ಷ ಪ್ರಯತ್ನ ಮಾಡುತ್ತೋ ಅಲ್ಲಿಯವರೆಗೆ ಜನರಲ್ಲೂ ಅಸಮಾಧಾನ ಇರುತ್ತೆ, ಅದರ ಜೊತೆಗೆ ಅವ್ರಿಗೂ ಹಿನ್ನಡೆನೇ ಆಗೋದು. ಇದು ಒಂದು ತಕ್ಷಣದ ಒಂದು ಪ್ರತಿಕ್ರಿಯೆ ಬಂತು ಅಂತ ಅವ್ರು ಅಂದ್ಕೋಬೋದು, ಆದರೆ ಲಾಂಗ್ ರನ್ನಲ್ಲಿ ಇದು ದೇಶಕ್ಕೆ ಒಳಿತಲ್ಲ ಯಾವುದೇ ಒಂದು ಜನಾಂಗದ ಧ್ರುವೀಕರಣ ಮಾಡೋದು. ಇನ್ನು ಈ ಉಪಮುಖ್ಯಮಂತ್ರಿಗಳು ಯಾರನ್ನು ಮಾಡಬೇಕು ಮಾಡಬಾರ್ದು ಅದು ಅವರ ಆಂತರಿಕ ಚರ್ಚೆಯಲ್ಲಿ ನಡೆದು ಹೋಗಲಿ. ಜೊತೆಗೆ ಜನನೂ ನೋಡ್ತಾ ಇದ್ದಾರಲ್ಲ, ಅವರಲ್ಲಿ ಎಷ್ಟು ಒಗ್ಗಟ್ಟಿದೆ ಅನ್ನೋದನ್ನು ಜನ ನೋಡ್ತಾ ಇದ್ದಾರೆ.
ಹ್ಮ್
ಒಂದೊಂದು ದಿನ ಒಬ್ಬೊಬ್ಬರು ಒಂದೊಂದು ಸ್ವರ ತೆಗಿತಾ ಇದ್ದಾರೆ.
ನಿಮ್ಮ ಪ್ರಕಾರ ಈ ಕಾಂಗ್ರೆಸ್ ಸರ್ಕಾರ ಐದು ವರ್ಷ ಕಂಪ್ಲೀಟ್ ಮಾಡುತ್ತಾ ಅಥವಾ ಲೋಕಸಭೆ ಚುನಾವಣೆ ನಂತರ ಬಿದ್ದು ಹೋಗುತ್ತಾ? ಕುಮಾರಸ್ವಾಮಿ ಅವರು ಈ ಹಿಂದೆ ಹೇಳ್ತಾ ಇದ್ರು, ಲೋಕಸಭೆ ಚುನಾವಣೆ ಆದ ನಂತರ ನೋಡಿ ಈ ಸರ್ಕಾರ ಇರಲ್ಲ ಅಂತ. ಅವ್ರು ನಿಮ್ಮ ಪಾರ್ಟ್ನರ್ ಕೂಡ ಇವಾಗ.
ಇಲ್ಲ, ಅದು ಆ ರೀತಿಯ ಭವಿಷ್ಯ ನುಡಿಯೋಕ್ಕೆ ನನಗೆ ಅರ್ಹತೆ ಇದೆ ಅಂತ ನಾನು ಅನ್ಸೋ ನನಗನ್ಸೋದಿಲ್ಲ. ಈ ನೋಡೋಣ ಅವ್ರು ಏನು ಕೆಲಸ ಮಾಡ್ತಾರೆ ಅನ್ನೋದ್ರ ಮೇಲೆ ಅವರ ಸರ್ಕಾರ ನಿಲ್ಲುತ್ತೋ ಬೀಳುತ್ತೋ ಅನ್ನೋದು ಜನರೇ ತೀರ್ಮಾನ ಮಾಡ್ತಾರೆ.